ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಮುಂದಿನ ಭಾಗವನ್ನು ನೋಡೋಣ. ಶ್ರೀಶೈಲ ಮಾರ್ಗವಾಗಿ ಸಹ್ಯಾದ್ರಿಯ ತಪ್ಪಲಿನ ಮೂಕಾಂಬಿಕಾ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ತಾಂತ್ರಿಕರೆಲ್ಲ ಸೇರಿ ಏನೇನೋ ಪದ್ಧತಿಗಳನ್ನು ಕೆಡಿಸ್ಬಿಟ್ಟಿದ್ದಾರೆ. ಅಲ್ಲಿ ಶಿಷ್ಯರೊಂದಿಗೆ ಸೇರಿ ಎಲ್ಲವನ್ನು ಶುದ್ಧ ಮಾಡಿ ವೇದಾಂತವನ್ನು ಪಸರಿಸಿ ಅಲ್ಲಿ ಯಾರು ಪೂಜೆ ಮಾಡಬೇಕು ಅವರನ್ನು ನಿಲ್ಲಿಸಿ ಅಲ್ಲಿ ಶ್ರೀಚಕ್ರವನ್ನು ಗುರು ಆಚಾರ್ಯರು ಸ್ಥಾಪನೆ ಮಾಡ್ತಾರೆ. ಇಲ್ಲಿಂದ ಮುಂದೆ ಶ್ರೀ ಬಲಿಗ್ರಾಮ ಅಂಥೇಳಿ ಅಲ್ಲಿ ಪ್ರಭಾಕರ್ ಭಟ್ರು ಅಂಥೇಳಿ ಒಬ್ಬ ವಿದ್ವಾಂಸರು, ತುಂಬ ಪ್ರಸಿದ್ಧವನ್ನು ಪಡೆದಿದ್ದಂಥ ವಿದ್ವಾಂಸರು. ಇವರು ಕಾಯ್ತಾ ಇದ್ದರು ಶಂಕರರು ಬರ್ತಾರೆ ಅಂಥೇಳಿ. ಆಗ ಬಂದಮೇಲೆ ನಮ್ಮ ಮನೆಗೆ ನೀವು ದಯವಿಟ್ಟು ಬರಬೇಕು ಅಂಥೇಳಿ ಕರೀತಾರೆ. ಆಗ ಗುರು ಶಂಕರಾಚಾರ್ಯರು ಮತ್ತು ಅವರ ಶಿಷ್ಯರೆಲ್ಲ ಪ್ರಭಾಕರ್ ಭಟ್ರ ಮನೆಗೆ ಹೋಗ್ತಾರೆ. ಪಾದ ಪೂಜೆ ಮಾಡಿ ಗಂಡ ಹೆಂಡತಿ ಬರಮಾಡ್ಕೊಳ್ತಾರೆ. ಇಬ್ಬರು ನಮಸ್ಕಾರ ಮಾಡುವಾಗ ಅಲ್ಲೇ ಪುಟ್ಟ ಬಾಲಕ ನಿಂತಿರ್ತಾನೆ. ಸುಂದರವಾಗಿದ್ದ ನೋಡಲಿಕ್ಕೆ ಆ ಬಾಲಕ. ಆಗ ನಮಸ್ಕಾರ ಮಾಡು ದಿವಾಕರ ಅಂಥೇಳಿ ಅಪ್ಪ ಪ್ರಭಾಕರ್ ಭಟ್ರು ಹೇಳ್ತಾರೆ. ಅವನು ನಮಸ್ಕಾರ ಮಾಡ್ತಾನೆ. ಮೇಲೆದ್ದೇಳು ಅಂತ ಹೇಳ್ದಾಗಲೇ ಅವನು ಎದ್ದೇಳ್ತಾನೆ, ಇಲ್ಲಾಂದರೆ ಎದ್ದೇಳೋದೇ ಇಲ್ಲ. ಕೈ ಮುಗಿ ಅಂದರೆ ಮುಗಿತಾನೆ, ಇಲ್ಲಾಂದ್ರೆ ಇಲ್ಲ. ಅಂದರೆ ಏನು ಹೇಳ್ತಾರೋ ಅದನ್ನಷ್ಟೇ ಮಾಡ್ತಾನವ. ಏನು ಈ ಹುಡುಗ ಹೀಗಿದ್ದಾನಲ್ಲ ಅಂತ ಗುರು ಆಚಾರ್ಯರಿಗೆ ಅನಿಸ್ಬಿಡುತ್ತೆ. ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡು ಇಬ್ಬರು ದಂಪತಿಗಳಿಬ್ಬರು ಶಂಕರರ ಬಳಿ ಹೇಳ್ತಾರೆ, ಸ್ವಾಮಿ ಒಬ್ಬನೇ ಮಗ, ಎಲ್ಲ ಸಂಸ್ಕಾರಗಳನ್ನು ಕೊಟ್ಟಿದ್ದೇವೆ, ಆದರೆ ಏನು ಮಾಡೋದು, ಪ್ರಾರಬ್ಧ, ಅವನು ಮೂಕ, ಏನು ಹೇಳ್ತಿರೋ ಅಷ್ಟೇ ಮಾಡ್ತಾನೆ, ತಾವೇನಾದರೂ ಉದ್ಧಾರ ಮಾಡಬೇಕು ಅಂತಾರೆ. ಶಂಕರರು ಆ ಬಾಲಕನನ್ನು ಹತ್ತಿರ ಕರೀತಾರೆ. ಬಾ ಅಂತ ಪ್ರೀತಿಯಿಂದ ತಲೆ ಸವರ್ತಾರೆ. ಕೆನ್ನೆ ಮುಟ್ಟಿ ಹೇಳಿದಾಗ ಕಣ್ಣಲ್ಲಿ, ಆ ಹುಡುಗನ ಕಣ್ಣಲ್ಲಿ ಒಂದು ಹೊಳಪು, ಪ್ರಕಾಶಮಾನವಾದ ಹೊಳಪು ಕಾಣಿಸುತ್ತೆ. ಆಗ ಶಂಕರರು ಕೇಳ್ತಾರೆ, ಮಗು ನೀನು ಯಾರು, ಎಲ್ಲಿಂದ ಬಂದೆ, ನೀನು ಮೂಕನಂತೆ ಯಾಕಿದೀಯಾ ಅಂತ ಕೇಳಿದಾಗ ಆಗ ಬಾಲಕ ದಿವಾಕರ ಕೈ ಮುಗಿದು ತಲೆಬಾಗಿ ಹೇಳ್ತಾನಂತೆ. ಒಂದು ಶ್ಲೋಕವನ್ನು ಹೇಳ್ತಾನೆ. ಆ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಆ ಶ್ಲೋಕ ಹೇಳ್ತಿರ್ಬೇಕಾದ್ರೆ ಎಲ್ರಿಗೂ ಆಶ್ಚರ್ಯ ಆಗುತ್ತಂತೆ, ಏನು ಈ ಥರ ಮಾತಾಡ್ತಿದ್ದಾನೆ ಅಂತ. ಆ ಶ್ಲೋಕ ಹೇಗಿತ್ತಪ್ಪ ಅಂತಂದರೆ, ಗುರುದೇವ ನಾನು ಜಡ ಅಲ್ಲ, ಚೈತನ್ಯ ವಸ್ತು, ಆದರೆ ನನ್ನ ಸನ್ನಿಧಿಯಲ್ಲಿ ಜಡವಸ್ತು ತನ್ನ ವ್ಯಾಪಾರ ಮಾಡ್ತಾ ಇದೆ. ಆರು ತಾಪಗಳನ್ನು, ಆರು ವಿಕಾರಗಳಿಲ್ಲದ ಆನಂದ ಸ್ವರೂಪದ ಪರಮತತ್ವವೇ ನಾನು.
ಅಂತ ಹೇಳಿದಾಗ ಗುರು ಆಚಾರ್ಯರೇ ಬೆರಗಾಗ್ಬಿಡ್ತಾರಂತೆ. ಹೀಗೆ 12 ಶ್ಲೋಕಗಳನ್ನು ಅದ್ವೈತ ಸಿದ್ಧಾಂತವನ್ನೇ ಮಂಡಿಸ್ಬಿಡ್ತಾನಂತೆ ಗುರುಗಳ ಮುಂದೆ. ದೀರ್ಘ ದಂಡ ನಮಸ್ಕಾರ ಮಾಡಿ, ಪರಮ ಗುರುವೇ, ಈ ಮನೆಯಲ್ಲಿ ಕೆಲಸ ಮುಗೀತು, ನಿಮ್ಮ ಜೊತೆ ನಾನೂ ಬರ್ತೀನಿ ಅಂದ್ಬಿಡ್ತಾನೆ. ಅಪ್ಪ ಅಮ್ಮನಿಗೆ ಗಾಬರಿ ಆಗುತ್ತಂತೆ. ಆಗ ಶಂಕರರು ಹೇಳ್ತಾರೆ, ಚಿಂತೆ ಮಾಡಬೇಡಿ, ಇವನಷ್ಟು ಆತ್ಮತತ್ವವನ್ನು ತಿಳಿದುಕೊಂಡವರು ಇನ್ಯಾರೂ ಇಲ್ಲ. ಈ ಆತ್ಮತತ್ವ ಇವನ ಅಂಗೈಯಲ್ಲಿ ನೆಲ್ಲಿಕಾಯಿ ಇದ್ದಂಗಿದೆ, ಆದ್ದರಿಂದ ಹಸ್ತಮಾಲಕಾಚಾರ್ಯ ಅಂತೇಳಿ ಇವನಿಗೆ ಹೆಸರಿಡ್ತಾರೆ. ಲೌಕಿಕಕ್ಕೆ ಈ ಹುಡುಗ ಏನು ಪ್ರಯೋಜನ ಇಲ್ಲ, ನಾನು ಕರೆದುಕೊಂಡು ಹೋಗ್ತೀನಿ ಅಂತೇಳಿ ಗುರು ಆಚಾರ್ಯರು ಅವರ ಅಪ್ಪ ಅಮ್ಮಂಗೆ ಹೇಳ್ತಾರಂತೆ. ಆಗ ದಿವಾಕರ, ಇವತ್ತು ಒಂದು ದಿನ ಅಪ್ಪ ಅಮ್ಮನ ಜೊತೆ ಇರು, ನಾಳೆ ಎದ್ದು ನನ್ನ ಜೊತೆ ಬರುವೆಯಂತೆ ಅಂತೇಳಿ ಆಚಾರ್ಯರು ಹೇಳಿದಾಗ ಆಯಿತು ಅಂತಾನೆ. ಮರುದಿನ ಬಾಲಕ ಎದ್ಬಿಟ್ಟು ಸ್ನಾನ ಮಾಡಿ ಆಶ್ರಮಕ್ಕೆ ಓಡಿ ಹೋಗ್ತಾನಂತೆ. ಆಗ ಆಚಾರ್ಯರು ಸನ್ಯಾಸ ದೀಕ್ಷೆ ಕೊಡ್ತಾರೆ ಆ ಪುಟ್ಟ ಹುಡುಗನಿಗೆ. ಈಗ ಪುಟ್ಟ ಹುಡುಗ ಸನ್ಯಾಸಿ ಆಗ್ಬಿಟ್ಟ. ಅಲ್ಲಿಂದ ಮತ್ತೆ ಮರಳಿ ಶೃಂಗಗಿರಿಗೆ ಎಲ್ಲರೂ ಶಿಷ್ಯವೃಂದದೊಂದಿಗೆ ಮರಳ್ತಾರೆ. ಎಷ್ಟೋ ವರ್ಷಗಳಾದ ಮೇಲೆ ಬರ್ತಾರೆ ಮತ್ತೆ ಶೃಂಗೇರಿಗೆ. ಆ ನಂದಿ ಇತ್ತಲ್ಲ, ಅದಕ್ಕೇನನ್ನಿಸ್ತೋ ಏನೋ ಬಹಳ ಸಂಭ್ರಮದಿಂದ ಓಡಿ ಅವ್ರ ಬಳೆ ಕುಳಿತುಕೊಬಿಡ್ತಂತೆ. ಇವತ್ತಿಗೆ ಶಂಕರರ ಶಿಷ್ಯರಿಗೆ ಹೇಳ್ತಾರೆ, ಪ್ರವಾಸದ ಜೊತೆಗೆ ಅಧ್ಯಯನ ಆಗಬೇಕು, ಅದರ ಜೊತೆಗೆ ಜ್ಞಾನ ಸೃಷ್ಟಿಯಾಗಬೇಕು. ನೈಷ್ಕರ್ಮ ಸಿದ್ಧಿ ಎನ್ನುವಂತಹ ಪುಸ್ತಕವನ್ನು ಸುರೇಶ್ವರಾಚಾರ್ಯರ ಕೈಯಿಂದ ಬರೆಸ್ತಾರೆ. ಸನಂದನಾಚಾರ್ಯರು ಪಂಚಪಾದಿಕೆ ಅಂತ ಹೇಳಿ ಸೂತ್ರದ ವ್ಯಾಖ್ಯಾನ ಬರ್ತಾರೆ. ಒಂದು ದಿನ ಆಚಾರ್ಯರು ಪ್ರವಚನ ಮಾಡುವಂತಹ ಮುಂದೆ ನೋಡ್ತಾರೆ, ಶಿಷ್ಯರೆಲ್ಲ ಕುಳಿತಿರ್ತಾರೆ, ಗಿರಿ ಕಾಣಿಸಲ್ಲ. ಗಿರಿ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ ಆಚಾರ್ಯರು. ಉಳಿದ ಶಿಷ್ಯರು ಮಾತನಾಡಿದ ರೀತಿ ಶಂಕರರಿಗೆ ಬೇಸರ ತರಿಸ್ಬಿಡುತ್ತೆ. ಅಂದರೆ ಅವನು ಬರೀ ಬಟ್ಟೆ ಒಗೆಯುವಂಥ ಕೆಲಸ, ಅವನು ಇದ್ರೇನು ಬಿಟ್ರೇನು, ಜ್ಞಾನ ಏನು ಅರ್ಥ ಆಗುತ್ತೆ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಅವರಿಗೆ ಗಿರಿ ಒಳಗಿನ ಶಕ್ತಿ ಪರಿಚಯ ಇದೆ. ಇದು ಮೇಲೆ ಮುಸುಕಾಗಿದ್ದಂಥ ವಸ್ತು, ಆ ಮುಸುಕನ್ನು ತೆಗೆದರೆ ಒಳಗಿನ ಪ್ರಜ್ವಲ ಬೆಳಕು ಹೊರಬರುತ್ತೆ ಅಂತ ಗೊತ್ತು. ಶಿಷ್ಯರಿಗೆ ಗೊತ್ತಿಲ್ಲ ಅದು. ಅದಕ್ಕೆ ಅಲ್ಲೇ ಕುಳಿತಲ್ಲೇ ಶಾರದೆಗೆ ಪ್ರಾರ್ಥನೆ ಮಾಡ್ತಾರಂತೆ, ಮುಸುಕು ತೆಗಿಯಮ್ಮ, ಶಕ್ತಿ ಬರಲಿ ಅಂತೇಳಿ ಅವನ ಸುತ್ತ ಶಕ್ತಿಯನ್ನು ಪ್ರಚೋದನೆ ಮಾಡ್ತಾರಂತೆ. ಆಗ ಗಿರಿ ನದಿಯಿಂದ ಬಟ್ಟೆ ಒಗೆದುಕೊಂಡು ಬರ್ತಾ ಇದ್ದಾನೆ. ಒಳಗೆ ಶಿಷ್ಯರೆಲ್ಲ ಕುಳಿತಿದ್ದಾರೆ. ಅವನು ಇದ್ದದ್ದೇ ಗೊತ್ತಿಲ್ಲ, ಜೋರು ಜೋರಾಗಿ ಹಾಡನ್ನು ಆಡ್ಕೋತಾ ಬರ್ತಾ ಇದ್ದಾನೆ, ಸಂಸ್ಕೃತ ಶ್ಲೋಕಗಳಂತೆ ಆಡ್ಕೊಳ್ತಾ ಬರ್ತಾ ಇರಬೇಕಾದ್ರೆ ಶಂಕರರು ಎದ್ದು ಹೋದರು. ಅವನ ಪಕ್ಕ ನಿಂತ್ಕೊಂಡ್ರು. ತಲೆ ಮೇಲೆ ಕೈ ಆಡಿಸಿ, ಮಗು ಗಿರಿ, ನಿನಗೆ ಏನು ಬೇಕಪ್ಪ ಅಂತ ಕೇಳಿದ್ರು. ಆ ಪ್ರಶ್ನೆ ಗಿರಿಗೋಸ್ಕರ ಕೇಳಿದ್ದಲ್ಲ, ಬಾಕಿ ಶಿಷ್ಯರಿಗೆ ಗಿರಿ ಯಾರು ಅಂತ ಗೊತ್ತಾಗಲಿ ಅಂತ ಕೇಳಿದ್ದಾರೆ. ಆಗ ಗಿರಿ, ಭಗವಂತ ಗುರುವೇ, ಹುಟ್ಟು ಸಾವುಗಳು ಎಂಬ ಸಂಸಾರ ಸಮುದ್ರದಲ್ಲಿ ಸಿಕ್ಕು ಸುಖ ದುಃಖಗಳೆಂಬ ಬೆಂಕಿಯಲ್ಲಿ ಬೇಯುತ್ತಾ ಇದ್ದೀನಿ.
ನೀನೇ ಅನನ್ಯ ಗತಿ ಎಂದು ಶರಣು ಬಂದಿದ್ದೇನೆ, ಕೃಪೆಯಿಂದ ಉದ್ಧಾರ ಮಾಡಿ ಎಂಬ ಒಂದು ಸಂಸ್ಕೃತದಲ್ಲಿ ಶ್ಲೋಕವನ್ನು ಹಾಡ್ತಾನಂತೆ. ಆಗ ಶಿಷ್ಯರಿಗೆ ಗಿರಿ ಈ ರೀತಿ ಆಡ್ತಾನ ಅಂತ ನಮಗೆ ಗೊತ್ತಿರಲಿಲ್ಲ, ನಮಗೂ ಸಾಧ್ಯವಿಲ್ಲದ ಸೃಷ್ಟಿ ಮಾಡಿಬಿಟ್ಟ ಈತ ಅಂತ ಎಲ್ಲರೂ ನಮಸ್ಕರಿಸ್ತಾರೆ. 8 ದಿನ ಅದೇ ಸ್ಥಿತಿಯಲ್ಲಿ ಇದ್ದ ಗಿರಿ. 9ನೇ ದಿನ ಆತನನ್ನು ಕರೆದು ಅವನಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟರು. ತೋಟಕಾಚಾರ್ಯ ಅಂತ ಹೆಸರು ಕೊಟ್ಟು ಆಶೀರ್ವಾದ ಮಾಡಿದ್ರು. ಯುಗವತಾರಿ ಶಂಕರರಿಗೆ ಕರ್ನಾಟಕ ನೀಡಿದಂಥ ಎರಡನೇ ಕಾಣಿಕೆ ಇದು. ಒಂದು ಬಲಿಗ್ರಾಮದ ಹಸ್ತಮಾಲಕರಾದರೆ ಇನ್ನೊಬ್ಬರು ಶೃಂಗಗಿರಿಯ ತೋಟಕಾಚಾರ್ಯ ಒಬ್ಬರು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಶಂಕರರಿಗೆ ಕನಸಲ್ಲಿ ತಾಯಿ ಕಾಣಿಸ್ಕೊಬಿಡ್ತಾರೆ. ತಾಯಿ ನೆನೆಸ್ಕೊಂಡಿದ್ದಾಳೆ ಅಂತ ಕಾಲಟಿಗೆ ಹೋಗಬೇಕು, ಅಲ್ಲಿಂದ ಶಿಷ್ಯರೊಂದಿಗೆ ಹೊರಡ್ತಾರೆ. ಅಲ್ಲಿ ಕೃಷ್ಣ ದೇವಾಲಯಕ್ಕೆ ಹೋಗ್ತಾರೆ, ನಮಸ್ಕಾರ ಮಾಡ್ತಾರೆ. ಅಲ್ಲಿದ್ದ ಅರ್ಚಕರಿಗೆ ಸನ್ಯಾಸಿಗಳು ಬಂದಿದ್ದಾರೆ ಎಂಬ ಸಂತೋಷ ಆಗುತ್ತೆ. ಯಾವ ಕಡೆಯವ್ರು ನೀವು, ಯಾವ ಊರು ನಿಮ್ಮದು ಅಂತ ಕೇಳ್ತಾರೆ. ಸನ್ಯಾಸಿಗಳಿಗೆ ಊರು ಅಂತ ಇರಲ್ಲ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಅಲ್ಲ, ಪೂರ್ವಾಶ್ರಮ ಆದರೂ ಯಾವ್ದು ನಿಮ್ಮದು? ಅದು ಯಾವುದೂ ಇಲ್ಲ, ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡು ಹೋಗ್ಬಿಟ್ಟಿದ್ದೀನಿ ನಾನು. ಆದರೂ ಕುತೂಹಲಕ್ಕೆ ಹೇಳ್ತಿದ್ದೇನೆ, ನಾನು ಇಲ್ಲೇ ಅವನೇ, ಕಾಲಟಿಯವನೇ. ಆಗ ಅರ್ಚಕರಿಗೆ ಗುರುತು ಸಿಕ್ಕುತ್ತೆ, ಶಂಕರನ ಅಂತೇಳಿ. ಹೌದು, ನಾನೇ ಆರ್ಯಾಂಬ ಮಗ ಶಂಕರ ಅಂತಾರೆ. ಸನ್ಯಾಸ ತೆಗೆದುಕೊಂಡು ದಿವಸ ಇಲ್ಲಿಗೆ ಬಂದಿದ್ದೀಯಪ್ಪ, ಮೊದಲನೇ ದಿನ ಸನ್ಯಾಸ ಇಲ್ಲೇ ನಿನಗೆ ಕಳೆದಿದ್ದು, ಇವತ್ತು ಇಲ್ಲಿಗೆ ಬಂದಿದ್ದೀಯಾ, ಸಂತೋಷ ಆಯಿತು ಅಂಥೇಳಿ ಅಲ್ಲಿಂದ ಓಡಿ ಹೋಗ್ತಾರೆ ಆರ್ಯಾಂಬೆಗೆ ತಿಳಿಸ್ಬೇಕು ಅಂತ ಅರ್ಚಕರು. ಅಲ್ಲಿಂದ ಮನೆಗೆ ಹೋದಾಗ ತಾಯಿಗೆ ವಯಸ್ಸಾಗಿರುತ್ತೆ ಅಷ್ಟೊತ್ತಿಗೆ, ತುಂಬ ಹಣ್ಣಾಗಿದ್ದಾಳೆ ತಾಯಿ, ಎಷ್ಟೋ ವರ್ಷ ಆಗಿದೆ. ಮಗ ತಾಯಿಯನ್ನು ನೋಡಿ ತಾಯಿಯು ಮಗನನ್ನು ನೋಡೇ ಇಲ್ಲ. ಒಳಗಡೆ ತಾಯಿ ಊಟ ಮಾಡಬೇಕು ಅಂತ ಕುಳಿತುಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಅಷ್ಟರೊಳಗೆ ಸನ್ಯಾಸಿ ಬಂದರು ಅಂತ ಕೂಗನ್ನು ಕೇಳಿ, ಯಾವ ಸನ್ಯಾಸಿಯಪ್ಪ ಅಂಥೇಳಿ ಅಮ್ಮ ಮೊದಲು ಸನ್ಯಾಸಿಗೆ ಊಟ ಆಗಲಿ ಅಂತ ಮೇಲೆ ಎದ್ದೋತಾರೆ. ಇವರು ಹೋಗಿ ಭವತಿ ಭಿಕ್ಷಾಂದೇಹಿ ತಾಯಿ ಅನ್ನಪೂರ್ಣೇಶ್ವರಿ ಅಂತ ಶಂಕರರು ಕೂಗಿದಾಗ ತಾಯಿ ಹೊರಗೆ ಬರ್ತಾರೆ. ಎಷ್ಟೇ ಆದರೂ ತಾಯಿ ಕರಳಲ್ವಾ, ಗುರ್ತಿಡಿ ಸಿಗುತ್ತೆ ತಾಯಿಗೆ. ಮಗು ಶಂಕರ ಅಂಥೇಳಿ ಗುರ್ತಿಡಿತಾರೆ. ಗಟ್ಟಿಯಾಗಿ ಅಪ್ಕೊಂಡ್ರು ಮಗನನ್ನು. ಮಗ ದೀರ್ಘದಂಡ ನಮಸ್ಕಾರ ಮಾಡಿ, ಅಮ್ಮ ನಾ ಬಂದಿದ್ದೇನೆ ಇನ್ನು ಚಿಂತೆ ಮಾಡಬೇಡ ಇನ್ನು. ಆಕೆ ಹೇಳಿದ್ಳಂತೆ, ನೀ ಬರದೇ ಚಿಂತೆ ಆಗಿತ್ತಪ್ಪ ನನಗೆ, ಇನ್ನು ಸಾಕು, ಇನ್ಯಾವ ಚಿಂತೆನೂ ಇಲ್ಲ ಅಂಥೇಳಿ ಮನೆಯಿಂದ ಹೊರಟಾಗ ಪುಟ್ಟ ಬಾಲಕ ಇವತ್ತು ಜಗತ್ ವಿಖ್ಯಾತವಾಗಿ ಬಂದಿದ್ದಾನೆ, ಹೀಗೆ ಬೆಳೆದ ಮಗ ಅಂತ ಆಚಾರ್ಯ ಯಾವಾಗಲೂ ಮಗನನ್ನು ಶಂಕರ ಶಂಕರ ಅಂತಿದ್ರಂತೆ. ಮಗ ಶಂಕರ, ಏನನ್ನ ಮಾಡಿದ್ಯಪ್ಪ ಇಷ್ಟು ದಿನ ಹೇಳು ಅಂಥೇಳಿ ತಾಯಿ ಕೇಳ್ತಿದ್ರಂತೆ. ಆಗ ಶಂಕರರು ಗೋವಿಂದ ಭಗವತ್ಪಾದರನ್ನು ಭೇಟಿಯಾದದ್ದು, ಆ ಒಂದು ಬದ್ರಿಕಾಶ್ರಮಕ್ಕೆ ಹೋಗಿದ್ದು, ಹೀಗೆ ಎಲ್ಲವನ್ನು ಒಂದೊಂದಾಗಿ ತಾಯಿಯ ಮುಂದೆ ಹೇಳ್ತಾ ಇರ್ಬೇಕಾದ್ರೆ ರೋಮಾಂಚನ ಆಯ್ತಂತೆ ಆ ತಾಯಿಗೆ. ಮುಂದೆ ಏಕಾದಶಿ ದಿನ ತಾಯಿ ಹೇಳಿದ್ರು, ಮಗು ನಿನ್ನ ಕೆಲಸ ತುಂಬ ಇದೆ, ಸುತ್ತಾಡಬೇಕು ನೀನು, ಜಾಸ್ತಿ ಇದೆ ನಿನಗೆ ಕೆಲಸ, ನಿನ್ನನ್ನು ಒಂದು ಕಡೆ ನಾನು ಕಟ್ಟಾಕೋಕ್ಕೆ ಸಾಧ್ಯ ಆಗಲ್ಲ, ಕಟ್ಟಾಕ್ಲೂಬಾರ್ದು, ನಿನ್ನ ಬಿಡುಗಡೆ ಮಾಡ್ತೀನಿ ಅಂಥೇಳಿ ಆಗ ತಾಯಿಯನ್ನು ಪೂರ್ಣ ನದಿಯಲ್ಲಿ ಸ್ನಾನ ಮಾಡಿಸಿದ್ರಂತೆ. ಆಗ ತಾಯಿ, ಮಗು ನನಗೆ ಏನೂ ಆಸೆ ಇಲ್ಲ, ನಿನ್ನ ನೋಡಬೇಕು ಅಂತ ಆಸೆ ಇತ್ತು, ಅದಾಗಿದೆ, ಆದರೆ ಒಂದು ಆಸೆ ಏನಿತ್ತಪ್ಪ ಅಂದರೆ ಅದು ನನ್ನ ಭಾಗ್ಯಕ್ಕೆ ಸಿಗಲಿಲ್ಲ ಅಂತಂದ್ರಂತೆ. ಏನು ಅಂತ ಕೇಳಿದಾಗ, ಕಾಶಿ ನೋಡಬೇಕು ಅಂತ ಆಸೆ ಇತ್ತಪ್ಪ ನನಗೆ, ಆಗಲಿಲ್ಲ. ಅದಕ್ಕೆ ಶಂಕರರು ಹೇಳ್ತಾರೆ, ಚಿತ್ತವೃತ್ತಿ ನಿರೋಧವೇ ಪರಮಶಾಂತಿ, ಅದೇ ಮಣಿಕರ್ಣಕ ತೀರ್ಥ, ಜ್ಞಾನ ಪ್ರವಾಹವೇ ಗಂಗಾ ಇದ್ದಾಗೆ ನೀನೇ ಕಾಶಿ ಕ್ಷೇತ್ರ ಅಂದ್ಕೋಬಿಡು ಅಂತ ಹೇಳ್ಬಿಡ್ತಾರೆ. ತಾಯಿಯ ಉಸಿರು ಮೇಲೆ ಕೆಳಗೆ ಆಗ್ತಿದ್ದನ್ನು ಗಮನಿಸ್ತಾರೆ. ತಾಯಿಯ ತಲೆಯನ್ನು ಮಲಗಿಸಿಕೊಂಡು ತನ್ನ ತೊಡೆ ಮೇಲೆ ಇಟ್ಕೋತಾರೆ. ಪುಟ್ಟ ಮಕ್ಕಳ ತಲೆ ಸವರ್ತಾರಲ್ಲ, ಆ ಥರ ಮಾಡ್ತಾ ವಿಷ್ಣು ಸಹಸ್ರನಾಮ ಹೇಳೋಕ್ಕೆ ಪ್ರಾರಂಭ ಮಾಡ್ತಾರಂತೆ. ಆಗ ತಾಯಿ ಒಂದು ನಿಮಿಷ ಅಂತ ತಾಯಿ ಹೇಳ್ತಾಳೆ, ವಿಷ್ಣು ಸಹಸ್ರನಾಮ ಆದಮೇಲೆ ನಾನು ಇರಲ್ಲ, ಇನ್ನೊಂದು ಕೆಲಸ ಇದೆ, ಒಂದು ತುಳಸಿ ದಳ ಕೊಡು ನನಗೆ, ತುಳಸಿ ದಳ ಇಟ್ಕೊಂಡು ನೀರು ಹಾಕಿ ಏನು ಮಾಡ್ತಾರೆ, ಏನೇನು ಆಸ್ತಿ ಇದೆ ಎಲ್ಲವನ್ನು ದಾನ ಮಾಡು ಮೊದಲು ಅಂಥೇಳಿ ಶಂಕರರಿಗೆ ಹೇಳ್ತಾರೆ. ಆದರೆ ಶಂಕರರಿಗೆ ಅಧಿಕಾರ ಇಲ್ಲ ದಾನ ಮಾಡೋಕ್ಕೆ, ಯಾಕೆಂದರೆ ಸನ್ಯಾಸಿ. ಜೊತೆಗಿದ್ದವರು ಬ್ರಹ್ಮಚಾರಿಗಳನ್ನು ಕರೆದ್ರು, ಇವೆಲ್ಲವನ್ನು ದಾನ ಮಾಡಿ ಅಂಥೇಳಿ ಅಮ್ಮ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನಾವು ಹೋಗುವ ಹೊತ್ತಿಗೆ ನಿರಾಳ ಆಗಬೇಕಲ್ವಾ, ಯಾವುದನ್ನು ಇಟ್ಕೊಂಡು ಹೋಗಬಾರ್ದು, ಅದಕ್ಕೆ ಯಾವುದನ್ನು ಇಟ್ಕೊಂಡಿಲ್ಲ, ಎಲ್ಲವನ್ನು ದಾನ ಮಾಡಿಸಿ ತಾಯಿಯನ್ನು ಮತ್ತೆ ತೊಡೆ ಮೇಲೆ ಹಾಕ್ಕೊಂಡು ತಲೆಯನ್ನು ಸವರ್ತಾ ವಿಷ್ಣು ಸಹಸ್ರನಾಮನ ಹೇಳೋಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ತಾಯಿ ಜೋರಾಗಿ ನಾರಾಯಣ ಶಂಕರ ಶಿವ ಶಿವ ಅಂತ ಕಣ್ಣು ಮುಚ್ಕೊಬಿಡ್ತಾರೆ. ಆಚಾರ್ಯರಿಗೆ ಗೊತ್ತಾಯಿತು ಅಮ್ಮ ಇಲ್ಲ ಅಂತ. ಅದ್ವೈತ ಆಚಾರ್ಯರು ಆದ ಶಂಕರಾಚಾರ್ಯರಿಗೂ ತಾಯಿ ನಿರ್ಗಮದ ಶೋಕವನ್ನು ತಡಿಲಿಕ್ಕಾಗಲಿಲ್ಲ. ಮಗು ಥರ ಬಿಕ್ಕಿ ಬಿಕ್ಕಿ ಹತ್ರಂತೆ. ಆಗ ಯಾರ ಕೇಳ್ತಾರೆ, ನೀವು ಸನ್ಯಾಸಿಗಳು, ಯಾವುದೂ ಬಂದು ಈ ಒಂದು ಬಂಧ ಇರಬಾರ್ದು, ನಿಮಗೆ ದುಃಖ ಆಗಬಾರ್ದು ಅಂತ. ಆಗ ಶಂಕರರು ಹೇಳ್ತಾರೆ, ಸನ್ಯಾಸಿ ಭಾವಮುಕ್ತರಾಗ್ತಾರೆ, ಭಾವನೆಗಳಿಂದ ಮುಕ್ತ ಅಲ್ಲ. ಭಾವನೆಗಳಿಂದ ಮುಕ್ತ ಆಗಬಾರ್ದು, ಮನಸ್ಸು ಕರಗಬೇಕು. ಕರಗಲಿಲ್ಲ ಅಂದರೆ ಏನೂ ಕೆಲಸ ಮಾಡಲಿಕ್ಕಾಗುತ್ತೆ ಅಲ್ವಾ? ಅದು ಅಲ್ಲದೆ ತಾಯಿಗಿಂತ ದೊಡ್ಡ ಧರ್ಮ ಜಗತ್ತಿನಲ್ಲಿ ಯಾವುದೂ ಇಲ್ಲ, ಆದರೆ ತಾಯಿ ಇನ್ನಿಲ್ಲ ಅಂಥೇಳಿ ಅಂತಿಮ ಕ್ರಿಯೆಗಳನ್ನು ಶಿಷ್ಯರೊಂದಿಗೆ ಮಾಡಿಸ್ತಾರಂತೆ. ಸ್ನೇಹಿತರೆ, ಬನ್ನಿ ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಮುಂದಿನ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಳೋಣ. Thank you.